ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬ, ವರಮಹಾಲಕ್ಷ್ಮಿ ವ್ರತವನ್ನು ಹೇಗೆ ಆಚರಣೆ ಮಾಡಬೇಕೆಂದು ಇವತ್ತು ತಿಳಿಸಿಕೊಡಲು ಬಂದಿದ್ದೇನೆ. ಅದಕ್ಕಿಂತ ಮುಂಚೆ ಹೊಸದಾಗಿ ನನ್ನ ಚಾನಲ್ನ ಯಾರು ನೋಡ್ತಿದ್ದೀರಾ ಅಂಥವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮೊದಲನೆಯ ವರ್ಷ ಯಾರ್ಯಾರು ವರಮಹಾಲಕ್ಷ್ಮಿನ ಕೂರಿಸ್ತೀರಾ ಅಂಥವರಿಗೆ ಈ ವಿಡಿಯೋ ಉಪಯೋಗ ಆಗುತ್ತೆ. ಹಾಗೂ ತುಂಬ ವರ್ಷಗಳಿಂದ ವರಮಹಾಲಕ್ಷ್ಮಿಯನ್ನು ಕೂರಿಸ್ತಿರ್ತೀರ ಅಂಥವರಿಗೂ ಕೂಡ ತುಂಬ ಸಂದೇಹ ಅನ್ನೋದಿರುತ್ತೆ, ಅಂಥವರಿಗೆಲ್ಲ ಈ ವಿಡಿಯೋದಲ್ಲಿ ಮಾಹಿತಿ ಸಿಗುತ್ತೆ ಅಂತ ನಾನು ಭಾವಿಸಿದ್ದೇನೆ. ಹಾಗೆ ಈ ವರಮಹಾಲಕ್ಷ್ಮಿ ವ್ರತಕ್ಕೆ ಕೆಲವೊಂದಷ್ಟು ವಸ್ತುಗಳು ಇರಲೇಬೇಕು. ಹಾಗಾಗಿ ಈಗ ಒಂದಿಷ್ಟು ಪೂಜಾ ಸಾಮಗ್ರಿಗಳನ್ನು, ಸಾಮಾನ್ಯವಾಗಿ ಪೂಜಾ ಸಾಮಗ್ರಿ ಅಂದರೆ ನೀವೆಲ್ಲರೂ ಕೂಡ ತೆಗೆದುಕೊಂಡು ಇಟ್ಕೊಂಡೇ ಇರ್ತೀರ. ಹಾಗೆ ಆಡಂಬರ ಇಲ್ಲದೆ ಸರಳವಾಗಿ ವರಮಹಾಲಕ್ಷ್ಮಿ ಅಂದರೆ ಪೂಜೆಯ ಫಲ ಪಡಿಬೇಕು ಅಂದರೆ ಯಾವೆಲ್ಲ ವಸ್ತುಗಳನ್ನು ನಾವು ಇಟ್ಕೊಂಡಿರಬೇಕು ಪೂಜೆಗೆ, ಹಾಗೆ ಕೆಲವೊಂದಷ್ಟು ಜನಕ್ಕೆ ಲಕ್ಷ್ಮೀ ಮುಖ ಪದ್ಮ ಇರಲೇಬೇಕಾ ಆಚರಣೆ ಮಾಡೋಕ್ಕೆ, ಹಾಗೆ ಎಷ್ಟು ದಿನ ಕಳಸವನ್ನು ಇಡಬೇಕು, ಹಾಗೆ ಹಾಗೆ ಸೀರೆಗೆ ಕೋಲನ್ನು ಕಟ್ಟಿ ದೇವರಿಗೆ ಸೀರೆಯನ್ನು ಉಡಿಸ್ಬೋದಾ, ಅಥವಾ ಎರಡು ಸ್ಟೆಪ್ ನಾವು ಕಳಸವನ್ನು ಇಡ್ತಿದ್ದೀವಿ ಅಲಂಕಾರಕ್ಕಾಗಿ, ಎರಡು ಕಳಸವನ್ನು ಮೇಲೆ ಮೇಲೆ ಇಟ್ಟು ಪೂಜೆಯನ್ನು ಮಾಡ್ತೀವಿ, ಈ ರೀತಿ ಮಾಡ್ಬೋದಾ? ವರಮಹಾಲಕ್ಷ್ಮಿಯನ್ನು ಇಟ್ಟ ನಂತರ ಎಷ್ಟು ಬಾರಿ ನೈವೇದ್ಯ ಹಾಗೂ ಆರತಿಯನ್ನು ಮಾಡಬೇಕು, ಮತ್ತು ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಿದ ಮೇಲೆ ಮಾಂಸಾಹಾರವನ್ನು ಮಾಡ್ಬೋದಾ, ಎಷ್ಟು ದಿನಕ್ಕೆ ಮಾಡಬೇಕು, ಎಲ್ಲದರ ಮಾಹಿತಿಯನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಅನುಕೂಲ ಆಗೋ ರೀತಿ ತಿಳಿಸಿಕೊಡ್ತೀನಿ. ಹಾಗಿದ್ರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗುವಂಥ ಪೂಜಾ ಸಾಮಗ್ರಿಗಳ ಪಟ್ಟಿಗಳನ್ನು ನೋಡೋಣ. ರಂಗೋಲೆ, ಮಣೆ, ಮಂಟಪ, ದೇವರ ವಿಗ್ರಹ, ದೇವರ ಪಟ, ನಂದಾದೀಪ, ದೀಪದ ಕಂಬ, ತುಪ್ಪ, ಎಣ್ಣೆ, ದೀಪಕ್ಕೆ ಹಾಕುವ ಹತ್ತಿ ಬತ್ತಿ, ಗಂಟೆ, ಪಂಚಪಾತ್ರೆ, ಉದ್ಧರಣೆ, ಆಗ್ನೇಯ ಪಾತ್ರೆ, ನೀರು, ಪೂಜಾ ವಿಧಾನ ಇರುವ ಪುಸ್ತಕ, ಅರಿಶಿಣ, ಕುಂಕುಮ, ಮಂತ್ರಾಕ್ಷತೆ, ಶ್ರೀಗಂಧ, ಊದಿನ ಕಡ್ಡಿ, ಹೂವು, ಪತ್ರೆ, ಗೆಜ್ಜೆ ವಸ್ತ್ರ, ಪಂಚಾಮೃತ, ಹಾಲು, ಮೊಸರು, ಸಕ್ಕರೆ, ತುಪ್ಪ, ಜೇನುತುಪ್ಪ, ವೀಳ್ಯದೆಲೆ, ಅಡಕೆ, ಹಣ್ಣು, ತೆಂಗಿನಕಾಯಿ, ನೈವೇದ್ಯ ಪಾಯಸ, ಹುಗ್ಗಿ ಅನ್ನ, ಕೋಸಂಬರಿ ಇತ್ಯಾದಿಗಳನ್ನು ನೈವೇದ್ಯಕ್ಕೆ ಇಡಬಹುದು. ಅಲಗಾರತಿ, ಕರ್ಪೂರ, ಮಂಗಳಾರತಿ, ಬತ್ತಿ, ಆರತಿ ತಟ್ಟೆ, ಊದುಬತ್ತಿ ಎಲ್ಲ ಪೂಜೆಗೆ ಸಾಮಗ್ರಿಗಳು ಬೇಕಾಗುತ್ತೆ.
ಹೇಳುವುದು ಅತಿ ಮುಖ್ಯ ಸಾಮಗ್ರಿಗಳು. ಈ ಸಾಮಗ್ರಿಗಳು ಲಕ್ಷ್ಮೀ ಹಬ್ಬ ಮಾಡುವವರು, ವರಮಹಾಲಕ್ಷ್ಮಿಯನ್ನು ಕೂರಿಸುವವರು ಇರಲೇಬೇಕು. ಕಳಸ, ಅರಿಶಿಣದ ಕೊನೆ, ಅರಿಶಿಣ ದಾರ, ಮರದ ಜೊತೆ ಬಾಗಿನ, ಬಳೆ, ಬಿಚ್ಚಾಲೆ, ಕನ್ನಡಿ, ಕಪ್ಪು, ರವಿಕೆ ಬಟ್ಟೆ, ಮಡ್ಲಕ್ಕಿ, ಬೆಲ್ಲ, ಕೊಬ್ಬರಿ, ಹುರಿಗಡಲೆ, ಉಪಯಾನ ದಾನ,
ಮುತ್ತೈದೆಯರಿಗೆ ಕೊಡುವಂಥ ಉಡುಗೊರೆಗಳನ್ನು ನೀವು ನಿಮ್ಮ ಶಕ್ತಿ ಅನುಸಾರವಾಗಿ ಕೊಟ್ಕೊಳ್ಬೋದು. ಈಗ ನಾವು ಉಪಯೋಗಿಸುವಂಥ ವರಮಹಾಲಕ್ಷ್ಮಿಗೆ ಬಳಸುವಂಥ ವಸ್ತುಗಳ ಬಗ್ಗೆ ವಿವರವಾಗಿ ತಿಳಿಯೋಣ ಬನ್ನಿ.
ಮೊದಲು ಗಂಜಲ ಬೇಕೇ ಬೇಕು. ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬ ಮಾಡುವಾಗ ಮನೆಯನ್ನು ಶುದ್ಧಿ ಮಾಡದೆ ನೀವು ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡುವಾಗಿಲ್ಲ. ಹಾಗೆ ನೀವು ಪೂಜೆ ಮಾಡೋ ಮುಂಚೆ, ಅಂದರೆ ಕಳಸ ಸ್ಥಾಪನೆ ಮಾಡೋ ಮುಂಚೆ ಕೂಡ ಮನೆಯನ್ನೆಲ್ಲ ಅದರ ಹಿಂದಿನ ದಿನ ಒಂದು ವಾರಗಟ್ಟಲೆ ಏನೇ ಕೆಲಸ ಮನೆ ಕ್ಲೀನ್ ಮಾಡಿದರೂ ಕೂಡ ಅವತ್ತು ಪೂಜೆಯ ದಿನ ಮನೆಯನ್ನೆಲ್ಲ ಒರೆಸ್ಕೊಂಡು ಗಂಜಲನೆಲ್ಲ ಹಾಕಿ ಮನೆಯನ್ನೆಲ್ಲ ಶುದ್ಧ ಮಾಡಿಕೊಂಡು ಪುನಃ ಗಂಜಲದ ಪ್ರೋಕ್ಷಣೆಯನ್ನು ಮನೆಗೆಲ್ಲ ಮಾಡಿ. ಹಾಗಾಗಿ ಗಂಜಲದ ಬಾಟಲ್ ಬೇಕು. ನಿಮ್ಮ ಮನೆ ಹತ್ರ ಹಸುಗಳು ಇದೆ ಅಂದರೆ ಆ ಗಂಜಲವನ್ನು ನೀವು ಈಸ್ಕೊಂಡು ಮನೆಗೆ ಪ್ರೋಕ್ಷಣೆಯನ್ನು ಮಾಡ್ಕೋಬೋದು. ನಂತರ ದೇವರ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀರ. ಹಾಗೆ ಕಳಸವನ್ನು ಯಾವ ಜಾಗದಲ್ಲಿ ಇಡಬೇಕು ಅಂತ ನೀವು ಈಗಾಗಲೇ ಡಿಸೈಡ್ ಮಾಡ್ಕೊಂಡಿರ್ತೀರ. ಹಾಗೆ ನೀವು ಯಾವುದೇ ಕಾರಣಕ್ಕೂ ದಕ್ಷಿಣ ಹಾಗೂ ಪಶ್ಚಿಮ ದಿಕ್ಕಿಗೆ ವರಮಹಾಲಕ್ಷ್ಮಿಯ ಕಳಶವನ್ನು ಇಡಬೇಡಿ. ಬದಲಿಗೆ ಪೂರ್ವ ದಿಕ್ಕು ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕಳಸ ಸ್ಥಾಪನೆಯನ್ನು ಮಾಡಿ. ಹಾಗೆ ಕಳಸವನ್ನು ಇಡಬೇಕಾದ್ರೆ ಯಾವಾಗಲೂ ಕೂಡ ಅಷ್ಟೇ, ಹೊರಗಿನವರು ಬಂದಾಗ ಲಕ್ಷ್ಮಿಯ ಕಳಸ ಅಥವಾ ಲಕ್ಷ್ಮಿಯ ನೀವೇನು ಸ್ಥಾಪನೆ ಮಾಡಿರ್ತೀರ, ಮಹಾಲಕ್ಷ್ಮಿ ಅವರಿಗೆ ಎದುರಾಗಿ ಇರಬಾರ್ದು. ಹಾಗೆ ವರಮಹಾಲಕ್ಷ್ಮಿಯನ್ನ ಇಟ್ಟಾಗ ನಮ್ಮ ಕಾಲಿನ ಧೂಳು ತಾಯಿಗೆ ತಗಲಬಾರದು. ಹಾಗಾಗಿ ಹೆಚ್ಚಾಗಿ ಜನ ಓಡಾಡದೇ ಇರೋವಂಥ ಜಾಗದಲ್ಲಿ ಅಥವಾ ಸ್ವಲ್ಪ ಎತ್ತರದ ಒಂದು ಟೇಬಲ್ನ ಬಳಸ್ಕೊಂಡು ನೀವು ವರಮಹಾಲಕ್ಷ್ಮಿಯನ್ನು ಸ್ಥಾಪನೆಯನ್ನು ಮಾಡಿ. ಇನ್ನು ವರಮಹಾಲಕ್ಷ್ಮಿಯನ್ನು ಕೂರಿಸ್ಬೇಕಿದ್ರೆ ನೀವು ಆದಷ್ಟು ಮರದ ಒಂದು ಟೇಬಲ್ ಅಥವಾ ಮರದ ಒಂದು ಮಣೆಯನ್ನು ಬಳಸಿದ್ರೆ ಬಹಳ ಒಳ್ಳೆಯದು. ಯಾಕಂದರೆ ಕಬ್ಬಿಣ ಹಾಗೂ ಒಂದು ಪ್ಲಾಸ್ಟಿಕ್ ಬಳಕೆ ನಿಷೇಧ. ಹಾಗಾಗಿ ಎರಡೂ ಕೂಡ ಶನಿ ಮತ್ತು ರಾಹುವಿನ ತತ್ವ. ಹಾಗಾಗಿ ವರಮಹಾಲಕ್ಷ್ಮಿಯನ್ನು ಪೂಜೆಯನ್ನು ಮಾಡಬೇಕಾದ್ರೆ ಆದಷ್ಟು ನೀವು ಮರದ ಮಣೆಗಳನ್ನು ಬಳಸಿ. ಯಾಕಂದರೆ ಸಾತ್ವಿಕತೆಯನ್ನು ಹೀರುವಂಥ ಶಕ್ತಿ ಮರಕ್ಕೆ ಇದೆ. ಹಾಗಾಗಿ ನೀವು ಅಷ್ಟೇ ಮರದ ಮಣೆಯನ್ನು ಬಳಸಿಕೊಳ್ಳಿ. ಅದು ಆಗಲಿಲ್ಲ ಅಂದರೆ ನೀವು ಬಾಳೆ ಎಲೆಯನ್ನು ಕೂಡ ಇಡ್ಬೋದು ಅಥವಾ ಹಿತ್ತಾಳೆ ತಟ್ಟೆಯನ್ನು ಇಟ್ಟು ಅಲ್ಲಿ ಅಕ್ಕಿಯನ್ನು ಹರಡ್ಕೊಂಡು ನೀವು ಮಹಾಲಕ್ಷ್ಮಿಯನ್ನು ಸ್ಥಾಪನೆಯನ್ನು ನೀವು ಮಾಡ್ಕೊಳ್ಬೋದು. ರಂಗೋಲಿಯ ವಿಚಾರಕ್ಕೆ ಬಂದರೆ ಬಾಗಿಲ ಮುಂದೆ ಯಾವಾಗಲೂ ಕೂಡ ಅವತ್ತಿನ ದಿನ ಹಬ್ಬ ಆಗಲಿ ವ್ರತ ಆಗಲಿ ಅವತ್ತಿನ ದಿನ ಬೆಳಗ್ಗೆನೇ ಎದ್ದು ನೀವು ಬಾ ಒಂದು ಬಾಗಿಲನ್ನು ತೊಳೆದು ರಂಗೋಲಿಯನ್ನು ಹಾಕಬೇಕು. ಕೆಲವರು ಹಿಂದಿನ ರಾತ್ರಿಯೇ ಒಂದು ಬಾಗಿಲನ್ನು ತೊಳೆದು ರಂಗೋಲಿಯನ್ನು ಹಾಕ್ಬಿಡ್ತಾರೆ. ಈ ರೀತಿ ಯಾವತ್ತೂ ಕೂಡ ಮಾಡಬಾರ್ದು. ಯಾಕಂದರೆ ರಾತ್ರಿ ಬಾಗಿಲನ್ನು
ತೊಳೆದು ರಾತ್ರಿ ಏನಾದರೂ ಬಾಗಿಲನ್ನು ತೊಳೆದ್ರೆ ಅದನ್ನು ಸೂತಕದ ಆಚರಣೆ ಮಾಡಿದ ಹಾಗೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನೀವೇನೇ ವ್ರತಾಚರಣೆ ಪೂಜೆಯನ್ನು ಮಾಡೋದ್ರೂ ಕೂಡ ಅವತ್ತಿನ ದಿನ ಬೆಳಗ್ಗೆ ಬಾಗಿಲನ್ನು ತೊಳೆದು ರಂಗೋಲಿಯನ್ನು ಹಾಕ್ಕೊಳ್ಬೇಕು. ಇನ್ನು ಲಕ್ಷ್ಮಿಯ ಅಲಂಕಾರ ವಿಚಾರಕ್ಕೆ ಬಂದರೆ ಸೀರೆಯನ್ನು ಕೂಡ ಅಷ್ಟೇ, ಕಳಸವನ್ನು ಕೂಡ ಅಷ್ಟೇ ರಾತ್ರಿನೇ ಆ ಜಾಗದಲ್ಲಿ ಇಟ್ಟು ನೀವು ಎಂದಿಗೂ ಕೂಡ ರೆಡಿ ಮಾಡಬಾರ್ದು. ಯಾಕಂದರೆ ಅಲಂಕಾರದ ವಿಚಾರಕ್ಕೆ ನೀವೇನಾದರೂ ಬಂದರೆ ಅಲಂಕಾರಕ್ಕೆ ಅಂತಲೇ ಸಪ್ರೇಟ್ ಬೇಕಿದ್ದರೆ ಗೊಂಬೆನೇ ತ ಸಿಗುತ್ತೆ ನಿಮಗೆ, ಅದನ್ನೇ ತಂದು ಇಟ್ಕೊಳ್ಬೋದು. ಆದರೆ ವ್ರತ ಅಂತ ಹೇಳಿ ಈ ರೀತಿ ತಪ್ಪು ಮಾಡಿದಾಗ ಯಾವುದೇ ಪೂಜೆ ಪುನಸ್ಕಾರ ಮಾಡಿದ್ರು ಕೂಡ ಅದರ ಫಲ ನಿಮಗೆ ಸಿಗಲ್ಲ. ಬದಲಾಗಿ ಆಡಂಬರವನ್ನು ತೋರಿಸ್ಬೋದು ನೀವು, ಆದರೆ ಆ ವರಮಹಾಲಕ್ಷ್ಮಿ ಪೂಜೆಯ ಫಲ ನಿಮಗೆ ಸಿಗೋಲ್ಲ. ಹಾಗಾಗಿ ನೀವೇನೇ ಆಚರಣೆ ಅಷ್ಟೆಲ್ಲ ಕಷ್ಟಪಟ್ಟು ತಂದು ನೀವು ವ್ರತಾಚರಣೆಯನ್ನು ಮಾಡಿದಾಗ ಸರಿಯಾದ ವಿಧಾನದಲ್ಲೇ ನೀವು ಮಾಡಬೇಕು. ನೀವು ನಮಗೆ ಬೆಳಗ್ಗೆ ಸೀರೆಯನ್ನು ಉಡ್ಸೋಕ್ಕಾಗಲ್ಲ, ಹಾಗಾಗಿ ರಾತ್ರಿನೇ ಉಡಿಸ್ಕೊಳ್ತೀನಿ ಅನ್ನೋರು ಬೇಕಿದ್ರೆ ಆ ಜಾಗದಲ್ಲಿ ಆ ಜಾಗದಲ್ಲಿ ಸ್ಥಾಪನೆಯನ್ನ ಮಾಡಬೇಡಿ. ಬದಲಾಗಿ ಆ ಬಿಂದಿಗೆಯನ್ನ ತೆಗೆದಿಟ್ಕೊಂಡು ಬರೀ ಬಿಂದಿಗೆಯನ್ನ ಸ್ವಚ್ಛ ಮಾಡಿಕೊಂಡು ನೀರನ್ನು ಕೂಡ ತುಂಬಿಸ್ಬಾರ್ದು. ಬರೀ ಬಿಂದಿಗೆಗೆ ಬೇಕಿದ್ರೆ ಸೀರೆಯನ್ನ ಉಡಿಸಿ ಅಲಂಕಾರವನ್ನ ಮಾಡ್ಕೊಳ್ಳಿ. ಸೀರೆಯನ್ನ ಮಾತ್ರ ಉಡ್ಸ್ಕೊಳ್ಳಿ, ನೀರನ್ನ ಮಾತ್ರ ತುಂಬಬೇಡಿ. ಹಾಗೆ ಆ ಜಾಗದಲ್ಲಿ ನೀವೆಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಅನ್ಕೊಂಡಿರ್ತೀರಾ ಆ ಜಾಗದಲ್ಲೂ ಕೂಡ ಆ ಬಿಂದಿಗೆಯನ್ನ ಇಡಬೇಡಿ. ಬಿಂದಿಗೆ ಯಾವಾಗ್ಲೂ ಕೂಡ ತಾಮ್ರ ಅಥವಾ ಹಿತ್ತಾಳೆ ಅಥವಾ ಬೆಳ್ಳಿಯ ಕಳಸ ಆಗಿದ್ರು ಕೂಡ ಬಹಳ ಒಳ್ಳೆಯದು. ಬೆಳ್ಳಿಯ ಇದ್ರೂ ಕೂಡ ತಾಮ್ರಕ್ಕೆ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ತಾಮ್ರದ ಒಂದು ಕಳಸವನ್ನ ಇಟ್ಕೋಬೋದು ಅಥವಾ ಬೆಳ್ಳಿಯ ಒಂದು ಕಳಸ ಇದ್ರೂ ಕೂಡ ಬೆಳ್ಳಿಯ ಒಂದು ಕಳಸವನ್ನ ಇಟ್ಕೋಬೋದು ನಿಮ್ಮ ಅನುಕೂಲಕ್ಕೆ. ಆದ್ರೆ ಯಾವುದೇ ಕಾರಣಕ್ಕೂ ಜರ್ಮನ್ ಸಿಲ್ವರ್ ಕಳಸ ಆಗಿರ್ಬೋದು ಅಥವಾ ಸ್ಟೀಲ್ ಕಳಸ ಆಗಿರ್ಬೋದು, ಸ್ಟೀಲ್ ಬಿಂದಿಗೆ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಉಪಯೋಗವನ್ನ ಮಾಡ್ಕೊಳ್ಬೇಡಿ. ಹಾಗೆ ಕಳಸ ಇಟ್ಟರೆ ಅದನ್ನ ಯಾವುದೇ ಕಾರಣಕ್ಕೂ ವಿಸರ್ಜನೆ ಆಗುವವರೆಗೂ ಕೂಡ ಅಲುಗಾಡಿಸಬಾರ್ದು. ಹಾಗಾಗಿ ಇದರ ಬಗ್ಗೆ ನೀವು ಸ್ವಲ್ಪ ಗಮನವನ್ನ ಕೊಡಬೇಕು. ಅದಕ್ಕಾಗಿ ನಾನು ಹೇಳಿದ್ದು ಬರೀ ಬಿಂದಿಗೆಗೆ ಸೀರೆಯನ್ನು ಉಡಿಸ್ಕೊಳ್ಳಿ, ಅದಕ್ಕೆ ನೀರು ತುಂಬಬೇಡಿ. ಇನ್ನು ಕಳಸದ ವಿಚಾರ ಆಯಿತು. ಈಗ ಕಳಸಕ್ಕೆ ಕೋಲನ್ನು ಕಟ್ಟಬಹುದಾ ಅಥವಾ ಸ್ಟೆಪ್ ಬೈ ಸ್ಟೆಪ್ ಆಗಿ ಎರಡು ರೀತಿಯಲ್ಲಿ ಚೆನ್ನಾಗಿ ಕಾಣೋಕ್ಕೋಸ್ಕರ ನಾವು ಕಳಸವನ್ನ ಇಟ್ಕೊಳ್ಬೋದಾ ಅಂತ ಕೇಳ್ತಾರೆ. ದಯವಿಟ್ಟು ನೀವು ಯಾವುದೇ ರೀತಿಯಲ್ಲಿ ಎರಡು ಕಳಸವನ್ನ ಅಥವಾ ಎರಡು ಬಿಂದಿಗೆಯನ್ನ ಸ್ಥಾಪನೆಯನ್ನ ಮಾಡಬೇಡಿ. ಒಂದೇ ಕಳಸ, ಒಂದೇ ಬಿಂದಿಗೆಯನ್ನ ಇಡಿ. ಅಲ್ಲಿ ಮಾತ್ರ ತಾಯಿಯನ್ನ ನೀವು ಕರೆದು ಆಹ್ವಾನವನ್ನ ಮಾಡೋದು. ಹಾಗಾಗಿ ಒಂದು ಬಿಂದಿಗೆ ಅಥವಾ ಒಂದು ಕಳಸವನ್ನ ಮಾತ್ರ ಇಡಬೇಕು. ಎರಡೆರಡು ಕೆಲಸವ ಕಳಸವನ್ನ ಮಾತ್ರ ಇಡಬೇಡಿ. ಬೇಕಿದ್ರೆ ನೀವು ಅಲಂಕಾರಕ್ಕಾಗಿ ಬೇಕಿದ್ರೆ ಅದರ ಮುಂದೆ ಎಷ್ಟು ಕಳಸವನ್ನಾದ್ರು ಬೇಕಿದ್ರೆ ಜೋಡಿಸಿ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಳ್ಬೋದು. ಆದ್ರೆ ಕಳಸ ವರಮಹಾಲಕ್ಷ್ಮಿ ವ್ರತಕ್ಕೆ ಮಾತ್ರ ಉಪಯೋಗವನ್ನ ಮಾಡೋರು ಒಂದೇ ಕಳಸವನ್ನ ಇಡಿ, ಎರಡೆರಡು ಕಳಸ ಎರಡೆರಡು ಬಿಂದಿಗೆ ಇಡಬೇಡಿ. ಇನ್ನು ಕೋಲು ಅಥವಾ ಸ್ಕೇಲ್ ಅಂತ ಏನ್ ಹೇಳ್ತೀವಿ ಇದನ್ನ
ಕಟ್ಟಬಹುದಾ ಅಂತ. ದಯವಿಟ್ಟು ಕೋಲಾಗಿರ್ಬೋದು ಅಥವಾ ಸ್ಕೇಲೇ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಕಳಸಕ್ಕೆ ಕಟ್ಟಬೇಡಿ. ಹಾಗೂ ನಿಮಗೆ ಆ ಇಡಲೇಬೇಕು ಅಂತ ಅನ್ನೋದಿದ್ರೆ ಈ ಮಾವಿನ ಕಡ್ಡಿ ಬರುತ್ತಲ್ಲ, ಮಾತ್ರ ಬಳಸ್ಕೊಳ್ಬೋದು ಅಥವಾ ಬೇವಿನ ಕಡ್ಡಿಯನ್ನು ಕೂಡ ಬಳಸ್ಕೊಳ್ಬೋದು. ಯಾಕಂದರೆ ಬೇವು ಬಂದು ಶುಕ್ರನ ಒಂದು ಸಂಕೇತ. ಹಾಗಾಗಿ ನೀವು ಬೇವಿನ ಕಡ್ಡಿಯನ್ನು ಕೂಡ ಬಳಸ್ಕೊಳ್ಬೋದು ಅಥವಾ ಮಾವಿನ ಕಡ್ಡಿಯನ್ನು ಕೂಡ ಬಳಸ್ಕೊಳ್ಬೋದು. ಸ್ಕೇಲನ್ನು ಉಪಯೋಗವನ್ನು ಮಾಡ್ಕೊಳ್ಬೇಡಿ. ಹಾಗಾಗಿ ಹಾಗೆ ಒಂದೇ ಕಳಸವನ್ನು ಇಟ್ಟು ಪೂಜೆಯನ್ನು ಮಾಡಿ. ಹಾಗೂ ಇಟ್ಟ ನಂತರ ಅದಕ್ಕೆ ಸೀರೆ ಉಡ್ಸೋದಾಗ್ಲಿ ಅಲಂಕಾರ ಮಾಡೋದಾಗ್ಲಿ ಮಾಡೋಕೆ ಹೋಗಬೇಡಿ. ಅದಕ್ಕೂ ಮುನ್ನ ನೀವೇನೇ ಮಾಡೋದಿದ್ರು ರೀ ನೀರಿಲ್ಲದ ಬಿಂದಿಗೆಗೆ ಅಥವಾ ನೀರಿಲ್ಲದ ಕಳಸಕ್ಕೆ ಮಾತ್ರ ನೀವು ಅಲಂಕಾರವನ್ನು ಮಾಡ್ಕೊಳ್ಬೇಕು. ಬಿಂದಿಗೆಯನ್ನು ಕಳಸವನ್ನು ಇಟ್ಟ ನಂತರ ಯಾವುದೇ ಕಾರಣಕ್ಕೂ ಅಲುಗಾಡಿಸ್ಬಾರ್ದು. ಇನ್ನು ಬರೀ ತೆಂಗಿನಕಾಯಿಯನ್ನು ಇಡ್ಬೋದಾ, ಅದಕ್ಕೆ ಇದಕ್ಕೆ ಮುಖಪದ್ಮವನ್ನು ಹಾಕ್ಲೇಬೇಕಾ ಅಂದರೆ ಖಂಡಿತವಾಗ್ಲೂ ಇಲ್ಲ. ನಾವು ಮುಖಪದ್ಮವನ್ನು ಇಡುವ ಉದ್ದೇಶ ಏನು ಅಂದರೆ, ನಾವು ಆ ಮುಖವನ್ನು ನೋಡುವಾಗ ತಾಯಿ ಅಲ್ಲಿದ್ದಾಳೆ ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಬರಲಿ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಾವು ಮುಖಪದ್ಮವನ್ನು ಇಡೋದು. ಯಾರತ್ರ ಮುಖಪದ್ಮ ಇಲ್ವೋ ಅವರು ದಯವಿಟ್ಟು ಯೋಚನೆ ಮಾಡಬೇಡಿ. ಆ ಒಂದು ಕಳಸಕ್ಕೆ ತೆಂಗಿನಕಾಯಿಗಿಂತ ಶ್ರೇಷ್ಠ ಯಾವುದೂ ಇಲ್ಲ. ನೋಡಿ, ನಾವು ಮುಖಪದ್ಮವನ್ನು ಇಟ್ಟರೂ ಕೂಡ ತೆಂಗಿನಕಾಯಿಯನ್ನು ಇಟ್ಟೆ ನಾ ಮುಖಪದ್ಮವನ್ನು ಹಾಕೋದು. ಹಾಗಾಗಿ ಬರೀ ತೆಂಗಿನಕಾಯಿಯನ್ನು ಇಟ್ಟು ಕೂಡ ನಡೆಯುತ್ತೆ. ಯಾಕಂದರೆ ಕೆಲವೊಬ್ಬರು ಮನೆಯಲ್ಲಿ ಮುಖಪದ್ಮವನ್ನು ಇಡುವಂಥ ಪದ್ಧತಿ ಕೆಲವರಲ್ಲಿ ಇರಲ್ಲ. ಹಾಗಾಗಿ ನೀವು ಯೋಚನೆಯನ್ನು ಮಾಡಬೇಡಿ, ಆರಾಮಾಗಿ ಈ ತೆಂಗಿನಕಾಯಿಗೆ ಅಲಂಕಾರವನ್ನು ಮಾಡಿ ಕಳಸ ಸ್ಥಾಪನೆಯನ್ನು ಮಾಡ್ಕೊಳ್ಬೋದು. ಇನ್ನು ಮುಖಪದ್ಮದ ವಿಚಾರಕ್ಕೆ ಬಂದರೆ, ಮೊದಲು ಯಾರು ಮುಖಪದ್ಮವನ್ನು ತಗೊಳ್ಬೇಕು, ಹೇಗೆ ಅದನ್ನು ಮಾಡಬೇಕು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ಇದ ಇದರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಅಲ್ಲೂ ಒಮ್ಮೆ ನೋಡಿ, ನಿಮಗೆ ಅನುಕೂಲ ಆಗಬಹುದು. ಇನ್ನು ಮಹಾಲಕ್ಷ್ಮಿಯ ಅಲಂಕಾರಕ್ಕೆ ಒಡವೆಗಳಾಗಿರ್ಬೋದು, ಯಾವಾಗಲೂ ಅಷ್ಟೇನೆ ಹಣ ಆಗಿರಲಿ ಒಡವೆಗಳಾಗಿರಲಿ, ಕೆಲವರು ಹಣವನ್ನು ಹಾರದ ರೂಪದಲ್ಲಿ ಮಾಡಿ ದೇವಿಗೆ ಹಾಕ್ತಾರೆ. ಈ ರೀತಿ ಕೂಡ ನೀವು ಮಾಡಬೇಡಿ. ಯಾಕಂದರೆ ಹಣವನ್ನು ತಾಯಿಯ ಲಕ್ಷ್ಮೀ ಸ್ವರೂಪ ಅಂತೇಳಿ ಭಾವಿಸ್ತಾರೆ. ಹಾಗಾಗಿ ಯಾವಾಗಲೂ ಕೂಡ ಅಷ್ಟೇ, ನೀವು ತಾಯಿಗೆ ಎಷ್ಟು ಬೆಲೆಯನ್ನು ಕೊಟ್ಟು ಒಂದು ಪೂಜೆಯನ್ನು ಮಾಡ್ತೀರಾ ಅಷ್ಟೇ ಬೆಲೆಯನ್ನು ನಾವು ಹಣಕ್ಕೂ ಕೂಡ ಕೊಡಬೇಕು. ಹಾಗಾಗಿ ಹೇಗೆ ಅಂದರೆ ಹಾಗೆ ಅಲಂಕಾರಕ್ಕೋಸ್ಕರ ಹಣವನ್ನು ಹಾರವನ್ನು ಮಾಡೋದಾಗ್ಲಿ ಅಥವಾ ಹಣವನ್ನು ತಟ್ಟೆಯಲ್ಲಿ ಅಲಂಕಾರಕೃತವಾಗಿ ಹಣವನ್ನು ಇಡೋದಾಗ್ಲಿ ಈ ರೀತಿ ಯಾವತ್ತೂ ಕೂಡ ಮಾಡಬೇಡಿ. ಒಂದು ಚೊಂಬಾಗಿರ್ಬೋದು ಅಥವಾ ಒಂದು ಬಟ್ಟಲಾಗಿರ್ಬೋದು, ಅಲ್ಲಿ ನಿಮ್ಮ ಒಡವೆಗಳನ್ನು ಶುದ್ಧ ಮಾಡಿ ಅರಿಶಿಣ, ಗಂಜಲ, ಹಾಲನ್ನು ಹಾಕಿ ಹಾಕಿ ಶುದ್ಧ ಮಾಡಿ ಅದರಲ್ಲಿ ಇಟ್ಟು ದೇವಿಯ ಮುಂದೆ ಹಣವನ್ನು ಕೂಡ ಇಟ್ಟು ಒಡವೆಗಳು, ಹಣ ಎಲ್ಲವನ್ನು ಇಟ್ಟು ಪೂಜೆಯನ್ನು ಮಾಡಿ. ಯಾಕಂದ್ರೆ ನೀವು ಏನೇ ಪೂಜೆ ವ್ರತವನ್ನು ಮಾಡಿದಾಗಲೂ ನೀವು ಒಂದು ಫೋನ್ನಲ್ಲಿ ಸ್ಟೇಟಸ್ ಹಾಕ್ಬೋದು, ಅಥವಾ ನಿಮ್ಮ ಮನೆಗೆ ಕುಂಕುಮಕ್ಕೆ ತಗೊಳ್ಳೋಕ್ಕೆ ಬಂದವರಾಗಿರ್ಬೋದು, ಯಾರೇ ಆಗಲೂ ನೀವು ಇಟ್ಟಂತಹ ವಸ್ತುವನ್ನು ಸಂಪತ್ತನ್ನು ನೋಡ್ತಾರೆ. ಹಾಗಾಗಿ ಅದು ದೃಷ್ಟಿ ಬೀಳುವಂಥ ಸಾಧ್ಯತೆಗಳು ಬಹಳ ಹೆಚ್ಚು. ಹಾಗಾಗಿ ಅಲಂಕಾರಕ್ಕಾಗಿ ಹಣವನ್ನು ಹರಡ್ಕೊಂಡು ಇಡೋದಾಗಿರಲಿ, ಆ ರೀತಿ ಎಲ್ಲ ದಯವಿಟ್ಟು ಮಾಡಬೇಡಿ. ಸಂಪತ್ತಿಗೆ ಅಧಿದೇವತೆಯಾದ ಮಹಾಲಕ್ಷ್ಮಿಗೆ ನಾವು ನಮ್ಮ ಹತ್ರ ಏನಿದೆ ಅದನ್ನು ತೋರಿಸುವಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ಇನ್ನೂ ಹೆಚ್ಚಾಗಿ ಕೊಡು ಅಂತೇಳಿ ದೇವಿಯನ್ನು ಪ್ರಾರ್ಥನೆ ಮಾಡುವವರೇ ಹೆಚ್ಚು ಹೊರ್ತು ಇರೋದನ್ನ ಕಳ್ಕೊಳ್ಳೋಕ್ಕೆ ಯಾರು ಇಷ್ಟಪಡಲ್ಲ. ಹಾಗಾಗಿ ನೀವು ಇದೊಂದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಇನ್ನು ಕಳಸದ ಸ್ಥಾಪನೆ ಅಥವಾ ಕಳಸದ ಒಳಗೆ ಹಾಕುವ ಸಾಮಗ್ರಿಗಳ ವಿಚಾರಕ್ಕೆ ಬಂದರೆ, ಕೆಲವರ ಮನೆಯಲ್ಲಿ ಧಾನ್ಯಗಳನ್ನು ತುಂಬುವಂಥ ಒಂದು ಪದ್ಧತಿ ಇರುತ್ತೆ. ಹಾಗೆ ಕೆಲವರ ಮನೆಯಲ್ಲಿ ಬರೀ ನೀರನ್ನ ತುಂಬುವ ಪದ್ಧತಿಯು ಕೂಡ ಇರುತ್ತೆ. ಕೆಲವರು ನಾಣ್ಯವನ್ನು ಕೂಡ ತುಂಬ್ತಾರೆ. ಇನ್ನು ತಾಯಿಗೆ ಕಜ್ಜಾಯ ಬಹಳ ಪ್ರಿಯ ಅಂತೇಳಿ ಕಜ್ಜಾಯದ ಮೇಲೂ ಕೂಡ ದೇವಿಯನ್ನ ಕೂರಿಸ್ತಾರೆ. ಹಾಗಾಗಿ ನಿಮ್ಮ ನಿಮ್ಮ ಮನೆಯ ಪದ್ಧತಿಗಳ ಪ್ರಕಾರ ದೇವಿಯನ್ನ ಕೂರಿಸ್ಕೊಳ್ಳಿ. ಇನ್ನು ಯಾವುದೇ ಪದ್ಧತಿ ಇಲ್ಲ. ನಾವು ಹೇಗೆ ಕಳಸ ಸ್ಥಾಪನೆ ಮಾಡ್ಬೋದು ಅಂತಂದ್ರೆ ಬರೀ ನೀರನ್ನ ತುಂಬಿ ಕಳಸ ಸ್ಥಾಪನೆಯನ್ನ ಮಾಡ್ಕೊಳ್ಬೋದು. ಹಾಗೆ ಕಳಸದ ಒಳಗಡೆ ಯಾವ ವಸ್ತುಗಳು ಬೇಕಾಗುತ್ತೆ ಅಂದ್ರೆ ಅರಿಶಿಣ, ಕುಂಕುಮ, ಹಾಗೆ ಬಟ್ಟಲಡಿಕೆ, ಹೂವು ಮತ್ತು ಲಕ್ಷ್ಮಿಯ ನಾಣ್ಯ ಇದ್ರೆ ಒಳ್ಳೇದು. ನಾಣ್ಯ ಇಲ್ಲ ಅಂದ್ರೆ ಲಕ್ಷ್ಮಿಯ ಸ್ವರೂಪವಾದಂತ ಯಾವ್ದಾದ್ರು ಹಣದ ಒಂದು ಕಾಯಿನ್ ಆಗಿರ್ಬೋದು, ಅದನ್ನ ಕೂಡ ನೀವು ಹಾಕೊಳ್ಬೋದು. ಹಾಗೆ ಲಕ್ಷ್ಮಿಯನ್ನು ಸಮುದ್ರ ತನೆ ಅಂತ ಹೇಳ್ತಾರೆ. ಅಂದ್ರೆ ಸಮುದ್ರ ಮಂಥನ ಸಮಯದಲ್ಲಿ ಹುಟ್ಟಿದವಳು. ಹಾಗಾಗಿ ಗೋಮತಿ ಚಕ್ರಗಳಿದ್ರೆ ಆರು ಗೋಮತಿ ಚಕ್ರಗಳನ್ನ ತೊಳೆದು ಅದರೊಳಗೆ ಹಾಕ್ಬೋದು. ಹಾಗೆ ಕವಡೆ ಇದ್ರೂ ಕೂಡ ಬಳಕೆಯನ್ನ ಮಾಡ್ಕೊಳ್ಬೋದು. ತಪ್ಪಿಯೂ ನಿಂಬೆ ಹಣ್ಣನ್ನ ಬಳಕೆಯನ್ನ ಮಾಡ್ಕೊಳ್ಬೇಡಿ. ಗೋಮತಿ ಚಕ್ರ ಮತ್ತು ಕವಡೆಯ ವಿಚಾರಕ್ಕೆ ಬಂದರೆ ಆರು ಶುಕ್ರನ ಸಂಖ್ಯೆ. ಹಾಗಾಗಿ ಆರು ಗೋಮತಿ ಚಕ್ರ, ಆರು ಕವಡೆಯನ್ನು ಉಪಯೋಗವನ್ನ ಅಥವಾ ಬಳಕೆಯನ್ನ ಮಾಡ್ಕೊಳ್ಳಿ. ನಂತರ ಇದೆಲ್ಲವನ್ನು ಸಿದ್ಧತೆಯನ್ನು ಮಾಡಿಕೊಂಡಾಗ ಮೊದಲು ಯಾವಾಗಲೂ ಪೂಜೆಯನ್ನು ಮಾಡ್ಕೊಳ್ಳೋಕ್ಕೂ ಮುಂಚೆ ದೀಪವನ್ನು ಬೆಳಗಿಸಬೇಕಲ್ವ, ಹಾಗಾಗಿ ದೀಪಗಳ ಅವಶ್ಯಕತೆ ಬಹಳ ಇದೆ. ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ನಿಮ್ಮ ಹತ್ರ ಯಾವ ದೀಪಗಳಿದೆ ಹಾಗೆ ಎಷ್ಟು ದೀಪಗಳನ್ನು ಬೇಕಿದ್ರೆ ತಾಯಿಗೆ ಬೆಳಗಿಸಿದ್ರೆ ಬಹಳ ಶ್ರೇಷ್ಠ. ಆದಷ್ಟು ಸಾಧ್ಯ ಆದರೆ ಕನಿಷ್ಠ ಎರಡು ತುಪ್ಪದ ದೀಪವನ್ನಾದರೂ ಬೆಳಗಿಸಿಕೊಳ್ಳಿ. ಹಾಗಾಗಿ ತುಪ್ಪ ಅವಶ್ಯಕತೆ ಇದೆ ಮತ್ತು ದೀಪದ ಅವಶ್ಯ ಅವಶ್ಯಕತೆಗಳು ಕೂಡ ಇದೆ. ಇನ್ನು ದೀಪದ ಲೋಹದ ವಿಚಾರಕ್ಕೆ ಬಂದರೆ ನಮ್ಮ ಸಂಸ್ಕೃತಿಯಲ್ಲಿ ಅಥವಾ ನಮ್ಮ ಸಂಪ್ರದಾಯದಲ್ಲಿ ಒಂದೊಂದು ದೀಪವನ್ನು ಹಚ್ಚೋದ್ರಿಂದ ಕೂಡ ಒಂದೊಂದು ಫಲ ಇದೆ ಅಂತ ಹೇಳಿ ಹೇಳ್ತೀನಿ.
ಹೀಗೆ ಯಾವುದೇ ದೀಪವನ್ನು ಖರೀದಿ ಮಾಡೋಕ್ಕೆ ಆಗಲಿಲ್ಲ ಅಂದರೂ ಕನಿಷ್ಠ ಮಣ್ಣಿನ ದೀಪವನ್ನಾದರೂ ತಾಯಿ ಮಹಾಲಕ್ಷ್ಮಿಗೆ ಹಚ್ಚಿ ಅಂತ ನಾವು ಹೇಳ್ತೀವಿ. ಇನ್ನು ಮೊದಲು ಗಣೇಶನ ಪೂಜೆ ಇರುತ್ತೆ, ಹಾಗಾಗಿ ಗಣಪತಿಯ ಒಂದು ವಿಗ್ರಹವೂ ಕೂಡ ಬೇಕು. ನಂತರ ಮಹಾಲಕ್ಷ್ಮಿಯ ವಿಗ್ರಹ ಇದ್ರೆ ಇನ್ನು ಒಳ್ಳೆಯದು, ಅದಕ್ಕೆ ಅಭಿಷೇಕ ಎಲ್ಲ ಇರುತ್ತೆ, ಹಾಗಾಗಿ ಮಾಡ್ಕೊಳ್ಬೋದು. ವಿಗ್ರಹ ಇಲ್ಲ ಅಂದ್ರೂ ಕೂಡ ನೀವು ಕಳಶ ಸ್ಥಾಪನೆ ಮಾಡಿದಾಗ ಅದಕ್ಕೂ ಕೂಡ ನೀವು ಅಭಿಷೇಕವನ್ನ ಮಾಡ್ಕೊಳ್ಬೋದು. ಅದು ಹೇಗೆ ಅಂತ ನಾನು ಈಗ ತಿಳಿಸ್ಕೊಡ್ತೀನಿ. ನಂತರ ಇದ್ರೆ ಇನ್ನೂ ಒಳ್ಳೆಯದು. ಜೊತೆಗೆ ನೀವು ನಾರಾಯಣ ಲಕ್ಷ್ಮೀ ಸಮೇತ ಲಕ್ಷ್ಮೀ ನಾರಾಯಣ ಸಮೇತ ಇಟ್ಟು ಕೂಡ ಪೂಜೆಯನ್ನ ಮಾಡಿದ್ರೆ ಇನ್ನೂ ಬಹಳ ಶ್ರೇಷ್ಠ. ಯಾಕಂದ್ರೆ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡೋಕ್ಕೂ ಮುಂಚೆ ನೀವು ನಾರಾಯಣನನ್ನ ಪೂಜೆ ಅಥವಾ ಮಹಾವಿಷ್ಣುವಿನ ಪೂಜೆ ಮಾಡಿದಾಗ ಅದರ ಫಲ ತಾಯಿ ಮಹಾಲಕ್ಷ್ಮಿ ಬೇಗ ನಿಮ್ಗೆ ಫಲವನ್ನ ಕೊಡ್ತಾಳಂತೆ. ಹಾಗಾಗಿ ಯಾವುದೇ ಒಂದು ಲಕ್ಷ್ಮಿಯ ವ್ರತಗಳಾಗಿರ್ಲಿ ಅಥವಾ ಯಾವುದೇ ಒಂದು ಲಕ್ಷ್ಮಿಯ ಪೂಜೆಯನ್ನ ಮಾಡೋಕ್ಕೂ ಮುಂಚೆ ಗಣೇಶನ ಪೂಜೆಯನ್ನ ಮಾಡಿಕೊಂಡು ನಂತರ ಒಂದು ಮಹಾವಿಷ್ಣುವಿನ ಪೂಜೆಯನ್ನ ಮಾಡಲೇಬೇಕು ನೀವು. ಅದನ್ನ ಮಾಡಿ ನಂತರ ನೀವು ಮಹಾಲಕ್ಷ್ಮಿಯ ಒಂದು ಪೂಜೆಯನ್ನ ಮಾಡ್ಕೊಳ್ಳಿ. ಹಾಗಾಗಿ ಲಕ್ಷ್ಮೀ ನಾರಾಯಣರ ವಿಗ್ರಹ ಇದ್ರೆ ಇನ್ನೂ ಒಳ್ಳೆಯದು. ನಂತರ ವಿವಿಧ ಬಗೆಯ ಹೂಗಳು ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಪರಿಮಳಯುಕ್ತ ಹೂಗಳನ್ನ ತಾಯಿಗೆ ಏರಿಸಿ ಅಂತ ಹೇಳ್ತೀನಿ. ಯಾಕಂದ್ರೆ ಪರಿಮಳ ಇದ್ರೆ ದೇವಿಗೆ ಬಹಳ ಪ್ರಿಯ. ಹಾಗಾಗಿ ಸಾಧ್ಯ ಆದ್ರೆ ಜಾಜಿ ಹೂವಾಗಿರ್ಬೋದು ಅಥವಾ ಮಲ್ಲಿಗೆ ಹೂವಾಗಿರ್ಬೋದು, ತಪ್ಪದೆ ತಾವರೆ ಹೂ ಸಿಕ್ಕಿದ್ರೆ ತಾವರೆ ಹೂವನ್ನು ಕೂಡ ಕಮಲದ ಹೂವನ್ನು ಕೂಡ ತಾಯಿಗೆ ಏರಿಸ್ಕೊಳ್ಳಿ. ತಪ್ಪದೆ ತುಳಸಿ ಇರಬೇಕು ದೇವಿಗೆ. ತುಳಸಿ, ತಾವರೆ ಅಥವಾ ಕಮಲ ಮತ್ತು ಪರಿಮಳಯುಕ್ತವಾದಂತಹ ಯಾವುದೇ ಹೂವಾಗಿರ್ಬೋದು. ಪತ್ರೆಯನ್ನು ಕೂಡ ದೇವಿಗೆ ಏರಿಸ್ಕೊಳ್ಬೋದು. ಹಾಗೆ ಮಾವಿನ ಸೊಪ್ಪು ಕೂಡ ಅಲಂಕಾರಕ್ಕೆ ಬಹಳ ಮುಖ್ಯ. ಹಾಗಾಗಿ ಮಾವಿನ ಸೊಪ್ಪುಗಳನ್ನು ಕೂಡ ತಂದ್ಕೊಳ್ಳಿ. ಹಾಗೆ ಬಾಳೆ ಕಂಬಗಳು ಕೂಡ ಬಹಳ ಮುಖ್ಯ. ನಂತರ ದೀಪಕ್ಕೆ ಬಳಸುವಂಥ ಬತ್ತಿಗಳು, ಹಾಗೆ ಗೆಜ್ಜೆ ಗೆಜ್ಜೆ ವಸ್ತ್ರ ಗೆಜ್ಜೆ ವಸ್ತ್ರ ಗಣೇಶನಿಗೆ ಹಾಗೆ ಇಪ್ಪತ್ತೊಂದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ, ಹಾಗೆ ಮಹಾಲಕ್ಷ್ಮಿಗೆ ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನ ಮೊದಲು ಹಾಕೊಳ್ಬೇಕು ಪೂಜೆಗೆ. ಹಾಗೆ ನಂತರ ನೀವು ಬೇಕಿದ್ರೆ ಎಷ್ಟು ಗೆಜ್ಜೆ ವಸ್ತ್ರ ಕೂಡ ಬೇಕಾದರೂ ತಾಯಿಗೆ ಏರಿಸ್ಕೊಳ್ಬೋದು. ಹಾಗೆ ಬ್ಲೌಸ್ ಪೀಸ್ ಆಗಿರ್ಬೋದು ಅಥವಾ ಸೀರೆ ಏನೇ ಇದ್ರೂ ಕೂಡ ನೀವು ಇಡ್ತೀನಿ ಅನ್ನೋರು ತಟ್ಟೆಯಲ್ಲೂ ಕೂಡ ನೀವು ತಟ್ಟೆಯನ್ನು ತುಂಬಿಸಿ ನೀವು ದೇವಿಗೆ ಇಡ್ಬೋದು. ಅಥವಾ ಮುಡಿಸ್ತೀನಿ ಅನ್ನೋರು ಯಾವುದೇ ಕಾರಣಕ್ಕೂ ಕತ್ರಿಯಲ್ಲಿ ಕಟ್ ಮಾಡಿ ಇಡಬಾರ್ದು. ಅಂದರೆ ಕತ್ತರಿಯನ್ನು ಹಾಕಬಾರ್ದು ಸೀರೆಗೆ. ಸೀರೆಗೆ ಆಗಿರ್ಬೋದು ಅಥವಾ ಬ್ಲೌಸ್ ಪೀಸ್ಗೆ ಆಗಿರ್ಬೋದು. ಇನ್ನು ಧೂಪ, ಸಾಂಬ್ರಾಣಿ ಆಗಿರ್ಬೋದು, ಅಗರಬತ್ತಿ ಆಗಿರ್ಬೋದು, ಕರ್ಪೂರ ಆಗಿರ್ಬೋದು, ಇದು ಎಲ್ಲವನ್ನು ಕೂಡ ಸಿದ್ಧ ಮಾಡ್ಕೊಳ್ಳಿ. ಇನ್ನು ಅಭಿಷೇಕಕ್ಕೆ ಏನು ಬೇಕು ಅಂದರೆ ಅದರಲ್ಲೂ ಪಂಚಾಮೃತ ಅಭಿಷೇಕವನ್ನು ಮಾಡಲೇಬೇಕು. ಹಾಗಾಗಿ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಬಾಳೆಹಣ್ಣು ಹಾಗೂ ಮಡಿಯಲ್ಲಿ ಹಿಡಿದಿರುವಂಥ ನೀರು ಅಥವಾ ಎಳನೀರನ್ನು ನೀವು ಪಂಚಾಮೃತಕ್ಕೆ ಬಳಸಿಕೊಳ್ಳಬಹುದು. ಇದು ಪಂಚಾಮೃತ ಅಭಿಷೇಕಕ್ಕೆ ಬೇಕಾಗಿರುವಂತಹ ವಸ್ತುಗಳಾಗಿದೆ.
ಇನ್ನು ಸಂಪ್ರದಾಯಕ್ಕೆ ತಕ್ಕಂತೆ ತಾಯಿಗೆ ವಿಭೂತಿ ಇಡೋರು ವಿಭೂತಿಯನ್ನು ಇಡ್ಬೋದು, ಅಥವಾ ಸಾಮಾನ್ಯವಾಗಿ ಗೋಪಿ ಚಂದನವನ್ನು ಇಡಿಸಿದ್ರೆ ಬಹಳ ಒಳ್ಳೆಯದು. ಹಾಗಾಗಿ ಗಂಧವನ್ನು ತಾಯಿಗೆ ಇಡಿ. ಇನ್ನು ನೈವೇದ್ಯಕ್ಕೆ ಕೆಲವರು ಒಂದು ವಿಶೇಷವಾಗಿ ಅಡುಗೆಗಳನ್ನು ಮಾಡಿ ಇಡುವಂಥ ಪದ್ಧತಿ ಕೂಡ ಇರುತ್ತೆ. ಒಂದು ಕಡೆ ಕೆಲವು ಪದ್ಧತಿಗಳಲ್ಲಿ ಬರೀ ಹಣ್ಣುಗಳನ್ನು ಇಡುವ ಪದ್ಧತಿಗಳು ಕೂಡ ಇರುತ್ತೆ. ಒಂಬತ್ತು ತರಹದ ಹಣ್ಣುಗಳನ್ನು ಇಡ್ಬೋದು, ಐದೈದು ಹಣ್ಣುಗಳನ್ನು ಇಡ್ಬೋದು, ಅಥವಾ ಎರಡೆರಡು ಹಣ್ಣುಗಳನ್ನು ಇಡ್ಬೋದು, ಅಥವಾ ಒಂಬತ್ತು ಒಂಬತ್ತು ಥರ ಹಣ್ಣುಗಳನ್ನು ಇಡಬಹುದು. ಇನ್ನು ಕೆಲವರು ಸಿಹಿ ತಿಂಡಿಗಳು ಅಂದರೆ ಒಬ್ಬಟ್ಟು, ಕರ್ಜಿಕಾಯಿ, ಕಜ್ಜಾಯ, ರವೆ ಉಂಡೆ ಈ ರೀತಿ ಅಂದರೆ ತಿಂಡಿಗಳನ್ನೇ ಮಾಡಿ ಇಡುವವರು ಕೂಡ ಇರುತ್ತಾರೆ. ಹಾಗಾಗಿ ತಟ್ಟೆಗೆ ತುಂಬಿಸುವವರು ಹಣ್ಣನ್ನಾದರೂ ಕೂಡ ನೀವು ಇಟ್ಕೊಳ್ಬೋದು, ಅಥವಾ ಈ ರೀತಿ ಸಿಹಿ ತಿಂಡಿಗಳನ್ನಾದರೂ ಕೂಡ ನೀವು ಇಟ್ಕೊಳ್ಬೋದು. ಇದನ್ನು ಬಿಟ್ಟು ಸಪ್ರೇಟಾಗಿ ನೀವು ನೈವೇದ್ಯಕ್ಕೆ ಅಂತಲೇ ಇಡೋದಾದರೆ, ಅವತ್ತಿನ ದಿನ ಒಂದು ನೈವೇದ್ಯಕ್ಕೆ ಇಡೋದಾದರೆ ಸಿಹಿ ಪೊಂಗಲನ್ನು ಮಾಡಲೇಬೇಕು. ಹಾಗೆ ಸಜ್ಜಿಗೆಯನ್ನು ಕೂಡ ಮಾಡ್ಕೊಳ್ಬೋದು, ಅವಲಕ್ಕಿ ಉಂಡೆಗಳನ್ನು ಕೂಡ ಮಾಡ್ಕೊಳ್ಬೋದು, ಅಥವಾ ತಂಬಿಟ್ಟಿನ ಉಂಡೆಗಳನ್ನು ಮಾಡಿಕೊಂಡ್ರೆ ಬಹಳ ಶ್ರೇಷ್ಠ. ಹಾಗಾಗಿ ನಿಮಗೆ ಯಾವುದಾಗುತ್ತೆ ಅದನ್ನು ಪ್ರಸಾದವಾಗಿ ದೇವಿಗೆ ನೈವೇದ್ಯವಾಗಿ ಇಟ್ಕೊಳ್ಬೋದು. ಇನ್ನು ದೇವರಿಗೆ ಹೇಗೆ ಅಂದರೆ ಎಷ್ಟು ನೈವೇದ್ಯಗಳನ್ನು ಸಮರ್ಪಣೆಯನ್ನು ಮಾಡಬೇಕು. ಹಾಗೆ ಬೆಳಗ್ಗೆ ಪೂಜೆ ಮಾಡಿರ್ತೀವಿ, ಹಾಗೆ ಪುನಃ ಸಂಜೆನೂ ಕೂಡ ಪೂಜೆ ಮಾಡಬೇಕಾ, ಹೇಗೆ? ಶನಿವಾರ ಬೆಳಗ್ಗೆ ಕೂಡ ನೀವು ಪೂಜೆಯನ್ನು ಮಾಡಬೇಕಾ, ಕಳಸವನ್ನು ಹೇಗೆ ಕದಲಿಸ್ಬೇಕು, ಇದರ ಎಲ್ಲದ್ರ ಬಗ್ಗೆ ಒಂದು ಡೌಟ್ ಇದ್ರೆ ನೀವು ಶುಕ್ರವಾರ ಯಾವುದೇ ಕಾರಣಕ್ಕೂ ರಾತ್ರಿಯ ವೇಳೆ ಕಳಸವನ್ನ ಕದಲಿಸಬೇಡಿ. ಬದಲಾಗಿ ಶನಿವಾರ ಬೆಳಗ್ಗೆ ಆದ್ರೂ ಕಳಸವನ್ನ ಕದಲಿಸ್ಕೋಬಹುದು, ಅಥವಾ ಶನಿವಾರ ಸಂಜೆ ಸೂರ್ಯ ಮುಳುಗಿದ ನಂತರ ನೀವು ಕಳಸವನ್ನ ಕದಲಿಸ್ಕೋಬಹುದು. ಯಾಕಂದ್ರೆ ಪೂಜೆ ಅಥವಾ ಆರತಿ ಅಥವಾ ನೈವೇದ್ಯದ ವಿಚಾರಕ್ಕೆ ಬಂದರೆ ಬೆಳಗ್ಗೆ ಪೂಜೆಯನ್ನ ಮಾಡಿರ್ತೀರ, ಬೆಳಗ್ಗೆ ಪೂಜೆ ಮಾಡಿ ನೈವೇದ್ಯವನ್ನ ಸಮರ್ಪಣೆ ಮಾಡಿರ್ತೀರ. ಪುನಃ ಒಂದು ಪೂಜೆ ಬೆಳಗ್ಗೆದಾಗುತ್ತೆ. ಪುನಃ ಸಂಜೆ ವೇಳೆ ಕನಿಷ್ಠ ಹಾಲು ಸಕ್ಕರೆಯನ್ನಾದರೂ ನೈವೇದ್ಯವಾದರೂ ಸರಿ ದೇವಿಗೆ ಇಡಲೇಬೇಕು. ಹಾಗಾಗಿ ಬೆಳಗ್ಗೆ ಒಂದು ಪೂಜೆ, ಪುನಃ ಸಂಜೆ ಒಂದು ಪೂಜೆ ಮಾಡಬೇಕಾಗುತ್ತೆ, ಆರತಿಯನ್ನು ಕೂಡ ಮಾಡಬೇಕಾಗುತ್ತೆ. ನಂತರ ಶನಿವಾರ ಬೆಳಗ್ಗೆ ಮೂರನೇ ಪೂಜೆ, ಬೆಳಗಿನ ಒಂದು ಪೂಜೆ ಹಾಗೂ ನೈವೇದ್ಯ ಇರುತ್ತೆ. ನಿಮಗೆ ಯಾವುದೇ ಯಥಾಶಕ್ತಿ ನೈವೇದ್ಯ ಮಾಡಿ. ಹಾಗೆ ತಪ್ಪದೆ ಮೊಸರವಲಕ್ಕಿ ಆಗಲಿ, ತಪ್ಪದೆ ಒಂದು ಮೊಸರನ್ನವನ್ನು ನೈವೇದ್ಯ ಮಾಡಬಹುದು. ಶನಿವಾರ ಮಾಡಿದ ನಂತರ ನೀವು ಮೂರು ಪೂಜೆ ಆಗುತ್ತೆ, ಹಾಗಾಗಿ ಕದಲಿಸ್ಬೋದು. ಇನ್ನು ಅಥವಾ ಆಗಲಿಲ್ಲ ಅಂದ್ರೂ ಕೂಡ ಶನಿವಾರನೇ ಕಳಸವನ್ನು ಕೂಡ ಸೂರ್ಯ ಮುಳುಗಿದ ನಂತರ
ಸಂಜೆ ಕಳಸವನ್ನು ಕೂಡ ಕದಲಿಸ್ಕೋಬಹುದು. ಒಟ್ಟಿನಲ್ಲಿ ಶುಕ್ರವಾರದಿಂದ ಶನಿವಾರದವರೆಗೆ ದೇವಿಗೆ ಮೂರು ಪೂಜೆ, ಮೂರು ನೈವೇದ್ಯ, ಮೂರು ಆರತಿಗಳು ಆಗಿರಬೇಕು. ಅಥವಾ ದೇವಿಯನ್ನು ಭಾನುವಾರ ಯಾರು ಕೂ ಕದಲಿಸ್ತೀರಾ ಅವರು ಅವರಿಗೆ ಐದು ಪೂಜೆ ಆಗುತ್ತೆ. ಐದು ಪೂಜೆ, ಐದು ನೈವೇದ್ಯ, ಐದು ಆರತಿ ದೇವಿಗೆ ಸಮರ್ಪಣೆಯನ್ನು ಮಾಡಿಕೊಳ್ಬೇಕು. ನಂತರ ವಿಸರ್ಜನೆಯನ್ನು ಮಾಡಿಕೊಳ್ಬೇಕು. ಇನ್ನು ಮಾಂಸಾಹಾರವನ್ನು ಮಾಡುವವರು ನಾವು ಯಾವಾಗ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಿ ಮಾಂಸಾಹಾರವನ್ನು ಮಾಡ್ಬೋದು ಅಂತ ಕೂಡ ಕೆಲವರಿಗೆ ಡೌಟ್ ಇರುತ್ತೆ. ಹಾಗಾಗಿ ಅವರಿಗೆ ಹೇಳ್ತಾ ಇದ್ದೀನಿ, ಶ್ರಾವಣ ಮಾಸ ಅತ್ಯಂತ ಪುಣ್ಯ ಮಾಸ ಅಂತ ಹೇಳಲಾಗುತ್ತೆ. ಹಾಗಾಗಿ ಕೆಲವರು ಶ್ರಾವಣದಲ್ಲಿ ಮಾಂಸಾಹಾರವೇ ನಿಷಿದ್ಧ ಅಂತ ಹೇಳಲಾಗುತ್ತೆ. ಹಾಗಾಗಿ
ಕೆಲವೊಂದು ಸಸ್ಯಗಳನ್ನು ಚಾತುರ್ಮಾಸ್ಯ ವ್ರತವನ್ನು ಹೊತ್ತಿರೋರು ಕೂಡ ಕೆಲವೊಂದು ಸಸ್ಯಾಹಾರದಲ್ಲೇ ಕೆಲವೊಂದು ಆಹಾರಗಳನ್ನು ಕೂಡ ಬಿಡ್ತಾರೆ. ಅಂಥದ್ರಲ್ಲಿ ನೀವು ಮಾಂಸಾಹಾರವನ್ನು ಆದಷ್ಟು ಸೇವನೆ ಮಾಡದೇ ಇರೋದು ಒಳ್ಳೆಯದು. ಆದರೆ ನಮ್ಮ ಮನೆಯಲ್ಲಿ ನಾವು ಸೇವನೆಯನ್ನು ಮಾಡ್ತೀವಿ ಅನ್ನೋರಿಗೆ ಕಳಸ ವಿಸರ್ಜನೆಯಾಗಿ ಮೂರು ದಿನ ಕಳಿಬೇಕು. ವರಮಹಾಲಕ್ಷ್ಮಿಯಾಗಿ ಮೂರು ದಿನ ಆದ ನಂತರ ನೀವು ಬೇಕಿದ್ರೆ ಮಾಂಸಾಹಾರವನ್ನು ಮಾಡ್ಕೊಳ್ಬೋದು, ಅದ್ರ ಒಳಗಡೆ ಮಾಂಸಾಹಾರವನ್ನು ಮಾಡಬಾರದು. ಹಾಗಿದ್ರೆ ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಮೊದಲನೇ ಸಲ ಯಾರು ನೋಡ್ತಿದ್ದೀರಾ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಫುಲ್ಲು ವೀಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿ, ಎಲ್ಲ ಅರ್ಥ ಆಗುತ್ತೆ. ನಾನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye friends.